ಮಾಡ್ಬಾ ಲಕ್ಷ್ಮಕ್ಕ, ನೀನೇ ಫಸ್ಟ್ ನಿನ್ನ ಕೈಯಾರೆ ನೀನೇ ಮಾಡ್ಬಾ. ಮನೆಯವ್ರು ಮಾಡಬೇಕು ಫಸ್ಟು, ಮನೆಯವರು ಪೂಜೆ ಮಾಡಬೇಕು. ನೀನು ಊದ್ಗಡ್ಡೆ ಕಾಯಿ ಒಡಕ್ಕಿ ಊದ್ಗಡ್ಡೆ ಬೆಳಗಿ ಬಾಲನು ನೀನು ಇಬ್ಬರಾಳು ಮಾಡ್ರಿ. ಆಮೇಲೆ ಇನ್ನು ಎಲ್ಲರೂ ಮಾಡಿ ಪೂಜೆ ಮಾಡ್ತಾರೆ. ಹ್ಞೂ, ಎಲ್ಲರೂ ಮಾಡ್ತಾರೆ ಕೈ ಮುಟ್ಟಿ. ಇವಾಗ ನೀವು ಮಾಡ್ರಿ ಫಸ್ಟ್, ಮನೆಯವರೆಲ್ಲ ಅರಿಶಿನ ಕುಂಕುಮ ಎಲ್ಲ ಹಾಕಿ ಮಾಡು ನೀನು. ವಿಘ್ನೇಶ್ವರನ್ ಮಾಡಿಕ್ಕಿಲ್ಲ ನಮ್ಮ ಯಾವ ಕೆಲಸ ಕರೆದಾಗಲೇಳು ವಿಘ್ನೇಶ್ವರನ್ ಮಾಡಬೇಕು. ಒಂದಿಷ್ಟು ಸಗಣಿ ಉಂಡೆ ತಂದು ಮಾಡಿಕ್ಕಿದ್ಯ ಹಂಗ? ಹ್ಞೂ, ಮಾಡೀನಿ ಕಾಣತ್ತೆ. ಈ ಕಡೆಗೆ ಐತೆ, ಹಿಂಗೆ ಇಲ್ಲಿ ಚೊಂಬ ಅಡ್ಡ ಐತೆ ಕಾಮಲ್ಲ, ಈ ಕಡೆಗೆ ಇಕ್ಕಿದ್ದೀನಿ. ಹ್ಞೂ, ವಿಘ್ನೇಶ್ವರನ್ ಮಾಡಿದ್ದೀನಿ. ಯಾವ ಕೆಲಸದಾಗಲಿ ನಾನು ವಿಘ್ನೇಶ್ವರನ್ ಮಾಡೋದು ಮಾತ್ರ ಮರೆಯಲ್ಲಮ್ಮ ತಾಯಿ. ನಾನು ಯಾವ್ದ್ರಾಗಲಿ ನಾನು ವಿಘ್ನೇಶ್ವರನ್ ಮಾಡೇ ಮಾಡ್ತೀನಿ. ಹ್ಞೂ, ಮತ್ತೆ ಮಾಡಬೇಕು ಅಲ್ಲಾದ್ರಾಗ ಯಾವ ಕೆಲಸದಾಗ ಆಗ್ಲೇಳು. ನಾವು ಒಂದಿಷ್ಟು ಸಗಣಿ ಉಂಡೆ ಗರಿಕೆ ಪತ್ರೆ ತಂದು ಸಗಣಿ ವಿಘ್ನೇಶ್ವರನ್ ಮಾಡಿ ಒಂದು ಎಲೆ ಮ್ಯಾಕೆ ಹತ್ರ ಮ್ಯಾಕೆ ಇಕ್ಕಿ ಅರ್ಶಿನ ಕುಂಕುಮ ಇಕ್ಕಿ ನಾವು ಪೂಜೆ ಮಾಡೋದ್ರಿಂದಲೇ ಎಲ್ಲ ಕೆಲಸ ಕಾರ್ಯಗಳಿಗೂ ಶ್ರೇಷ್ಠ. ಹ್ಞೂ, ಯಾವ್ದ್ರಾಗಾಗಲಿ ಬಿಡಬಾರ್ದು. ವಾರ ವಾರ ಪೂಜೆ ಮಾಡ್ಬೇಕಾರೆ ಹಂಗೆ ಮಾಡಮ್ಮ ಮಾಡೋದು. ನನ್ಗಾಲೆ ರೂಢಿ ಆಗ್ಬಿಟ್ಟೈತಿ. ನಾನು ವಿಘ್ನೇಶ್ವರನ್ ಮಾಡೋದಂಗೆ ನನಗೆ ಪೂಜೆ ಮಾಡೋಕ್ಕೆ ಆಗಲ್ಲ. ನಾನು ಏನಾನ ಪೂಜೆ ಮಾಡಕ್ಕೆ ನಮ್ಮ ಮನೆಗೆ ಹಿಡ್ಕೊಂಡೈನಿ ಅಂದರೆ ಸಗಣಿ ಉಂಡೆ ತಂದು ಗರಿಕೆ ಪತ್ರೆ ತಂದು ನಮ್ಮ ಅಯ್ಯಪ್ಪೆಲ್ಲ ರೆಡಿ ಮಾಡಿ ಇಕ್ಕಿರೋ ತಾಲೇನಿ. ಹ್ಞೂ, ನಾನು ಅರ್ಶಿನ ಕುಂಕುಮ ಇಕ್ಕಿ ಅವಾಗ ಪೂಜೆ ಮಾಡ್ತೀನಿ. ಭಾಳ ಒಳ್ಳೇದು ಮನೆಯಾಗೆ ವಿಘ್ನೇಶ್ವರನ ಇಕ್ಕಿ ಪೂಜೆ ಮಾಡೋದ್ರಿಂದನ ಭಾಳ ಒಳ್ಳೇದು ಇರಬೇಕು ಮನೆಯಾಗೆ. ಹಂಗೆಲ್ಲನ ಮಾಡೋದ್ರಿಂದ ಒಳ್ಳೇದು. ಯಾಕೆ ಒಳ್ಳೆ ರಮ್ಲಸ್ಮಕ್ಕ, ಇಂದ್ಲಾರು ಇಂದ್ಲಾರು ಯಾವ್ದು ಮಾಡಿರೋದು ಸುಳ್ಳಲ್ಲ, ಎಲ್ಲನ ಸತ್ಯವಾದ ಮಾತುಗಳೇ. ಅರ್ಶಿನ ಕುಂಕುಮ ಹಾಕು, ಅರ್ಶಿನ ಕುಂಕುಮ ಈ ಬತ್ತಿ ಎಲ್ಲ ಹಾಕಿ ಅಕ್ಷತೆ ಹಾಕಿ ಎಲ್ಲ ಫಸ್ಟು ಕಾಯಿ ಹಾಕಿ ಊದ್ಗಡ್ಡಿ ಬೆಳಗು. ತುಪ್ಪ ತಂದಿಲ್ಲಿ?
ತಂದೈದಾರೆ ತಂದೈದಾರೆ, ಅಲ್ಲಿ ಇಕ್ಕೇನಿ ನೋಡು, ಅಲ್ಲಿ ಇಕ್ಕೇನಿ. ಒಬ್ಬೊಬ್ರೆ ಒಬ್ಬೊಬ್ರೆ ಮೆಲ್ಲಕ್ಕೆ ಮಾಡ್ರಿ, ಏನು ಇನ್ನೂ ಟೈಮ್ ಐತಿ, ಏನು ಆ ಥರ ಹೋಗಿ ಮಾಡಬೇಡ್ರಿ ಪೂಜೆನ, ನಿಧಾನವಾಗಿ ಮಾಡ್ರಿ, ನಿಧಾನವಾಗಿ.
ಹ್ಞೂ, ನಿಧಾನವಾಗೇ ಮಾಡ್ಬೇಕು ಹೇಳಿ. ಯಾವ ಕೆಲಸ ಕಾರ್ಯಗಳು ಮಾಡಿರೂ ನಿಧಾನವಾಗೇ ಮಾಡಬೇಕು. ಅಲ್ಲಡೆ ಜೇಕಯ್ಯ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಹ್ಞೂ, ಅವಳು ನೋಡಲ್ಲಿ, ಸತ್ಯಮ್ಮ ಬಗ್ ಬಗ್ ನೋಡ್ತಾ ಇದ್ದಾಳೆ ಅಲ್ಲಿ ನಿಂತ್ಕೊಂಡು. ಅವಳು ನೋಡು. ಹ್ಞೂ, ರೀತಾನು ಅವಳು ಪದ್ಮ ಎಲ್ಲರೂ ನೋಡ್ತಾ ಇದ್ದಾರೆ, ಬಗ್ ಬಗ್ ನೋಡ್ತಾ ಇದ್ದಾರೆ ಅಲ್ಲಿ ನಿಂತ್ಕೊಂಡು. ಅಲ್ಲಾಡಲ್ಲಿ, ಅಲ್ಲಿ ನೋಡಲ್ಲಿ, ನೋಡೋದು ನೋಡಲ್ಲ ಅವರು. ಹ್ಞೂ, ಹಿಂಗೆ ತಲೆ ತೋರಿಸಿ ತಲೆ ತೋರಿಸಿ ಹೆಂಗೆ ನೋಡ್ತಾ ಇದ್ದಾರೆ ಅಂತ, ಇಳಿ ಕುನ್ನಿ ತಲೆ ತೋರಿಸ್ದಂಗೆ ಆಗ್ತೈತೆ, ಹಂಗೆ ನೋಡ್ತಾ ಇದ್ದಾರೆ ಅಲ್ಲೋಡಲ್ಲಿ. ಯಪ್ಪ ಯಪ್ಪ ಯಪ್ಪ, ಇವು ಆಟೋ ಅಟ್ಟೋರ್ ಕಂತಾರ ಏನ. ಅಯ್ಯಪ್ಪ ದೇವ್ರಿಗೆ ಕರ್ದಿಲ್ಲ ಅಂತ. ಹ್ಞೂ, ಇನ್ಯಾರಿಗೂ ಹೇಳಿಲ್ಲೇನಮ್ಮ? ನಮಗೆ ಬೇಕು ಬೇಕಾಗಿರೋರ್ಗೆ ಹೇಳೀನಿ ಕಣ. ಯಾಕ ನಾನು ಇನ್ನೇನು ಬೇರೆಯವ್ರಿಗೆ ಯಾರಿಗೂ ಹೇಳಿಲ್ಲ. ನಮಗೆ ಯಾರು ಬೇಕು ಅಂತ ಕೈಲಾಸ್ಮಕಯ್ಯ, ಜಯಕಯ್ಯ, ನಮ್ಮ ಅತ್ತೆ, ನಮ್ಮ ದೀಪಮ್ಮ, ಹೇಮಮ್ಮ, ನಮ್ಮ ಗೊಂಬೆಲಮ್ಮರು, ಇವ್ರಿಗೆ ಹೇಳಿರೋದು. ಸುಗುಣಮ್ಮರ ಮನೆ ಕಡೆಗೂ ಹೋಗ್ಲಿಲ್ಲ ಅತ್ಲಾಗೆ. ಕಲಮ್ಮರ್ಗು ಹೇಳಿ ಬಂದೆ. ಕಲಮ್ಮ ನಾನು ಹಸಿನ ತಕೋಬೇಕು ಅಂತ ಅವ್ರು ಬಿಜಿ ಅದಾರಮ್ಮ, ಅವ್ರು ಎತ್ಲಾಗೂ ಬರಲ್ಲ, ಭಾಳ ಬಿಜಿ ಅದಾರೆ. ಹ್ಞೂ, ಲಸ್ಮಕೈ ಸೊಸಿನೇನು ಕೆಲಸ ಐತೆ ಮನೆಯಾಗೆ, ಅವ್ರಿಗೆ ನೋಟು ರೆಡಿ ಮಾಡ್ಬೇಕು ಅಂತ ಅದು ಬಂದಿಲ್ಲ. ಎಲ್ಲರಿಗೂ ಹೇಳಿ ಬಂದೆ, ನಮ್ಮ ಯಾರು ಬರಲಿಲ್ಲ ಯಾಕನ.
ನಮ್ಮ ದೀಪಮ್ಮ ಬರಂಗಿರ್ಲಿಲ್ಲ, ಅದಕ್ಕೆ ಬರಲಿಲ್ಲ ಅವಳು. ಬರಲ್ಲ ಅಂದ್ಲು. ನೀನೇ ಹೋಗಿ ಬರತ್ತೆ, ಅಯ್ಯಪ್ಪನ ಬರುತ್ತೆ, ನಾನು ಅಂಗಡಿ ತೆಗಿರ್ತೀನಿ ಅಂದ್ಲು. ಅದಕ್ಕೇನೆ ಅವನೇ ಬಂದವನೆ. ಅವಳು ಬರಂಗಿಲ್ಲ. ಏ ಸಾಕು ಬಂದಾರೇನೆ, ಬಂದಾರೇನೆ ಸಾಕು ಮಾಡಿ ಮುಗ್ಸದ್ ಕಲಿಬೇಕು. ಸುಮ್ಮನೆ ಅವ್ರು ಬರಲಿಲ್ಲ ಇವ್ರು ಬರಲಿಲ್ಲ ಅಂತ ತಲೆ ಕೆಡ್ಸ್ಕೊಂಡು ಮನ್ಗಿಳ್ಕಮ್ಮಕ್ಕೆ ಎಲ್ಲಾರನ್ನ ಕೈ ಮಂಟಿ ಮನ್ಗಿಳ್ಕಂತಿಯಲ್ಲ, ಆವಾಗ ಎಲ್ಲಾರನ್ನ ಕರೆದು ಒಂದು ಕಡೆಗಳಿಂದ ಒಂದು ಮನೆ ಬಿಡಬೇಡ ಹಂಗೆ ಕರಿ. ನಿನ್ಗೆ ಯಾರನ್ನ ಕರಿಬೇಕು ಅನ್ಸುತ್ತೆ ಅವಾಗ ಒಂದು ಮನೆನ ಬಿಡಬೇಡ, ಎಲ್ಲಾರನ್ನ ಹಂಗೆ ಕರಿ. ಕರಿಯಕ್ಕಾಗಲ್ಲ ಕರಿಯಲ್ಲ ಅಂಬರ್ನ ಕರಿಯಕ್ಕೆ ಹೋಗ್ಬೇಡ. ಊದ್ಗಡ್ಡಿ ಬೆಳಗಿನ. ದೇವ್ರೇ ದೇವ್ರೇ ಭಗವಂತ, ನಿಂದ ನಿನ್ನ ಕೃಪೆಯಿಂದನ ಯಾವುದೇ ತೊಂದರೆ ಅಡ್ಡಿ ಆಜ್ಞೆಗಳು ಆಗ್ದಂಗೆ, ಯಾವುದೇ ಸಮಸ್ಯೆಗಳಾಗ್ದಂಗೆ, ಮನೆ ಹೆಂಗೆ ನಾವು ಇಟ್ಕೊಂಡಿರ್ತೀವಿ ಹಂಗೇನೆ ಬೇಗ ದಡಸ್ಸೆ ಮಾಡಪ್ಪ. ಎಲ್ಲ ಕೆಲಸ ಸುಸಿದ್ವತ್ಗೆ ಯಾವ ತೊಂದರೆ ಆಗ್ದಿಲ್ದಂಗೆ ಎಲ್ಲ ಚೆನ್ನಾಗಾಗಿ ನಿಂದ ನಿನ್ನ ಕೃಪೆಯಿಂದ ಎಲ್ಲ ಒಳ್ಳೇದಾಗ ಮಾಡಪ್ಪ ದೇವ್ರೇ. ತಾಯಿ ನಮ್ಮಮ್ಮ ಲಕ್ಷ್ಮೀ ತಾಯಿ, ಯಾವುದೇ ಅಡ್ಡಿಗಳು ಬರ್ದಂಗೆ, ಯಾವುದೇ ಸಮಸ್ಯೆಗಳು ಬಗ್ದಂಗೆ, ಯಾವ ವಿಘ್ನಗಳ ಇಲ್ದಂಗೆ ಕಾಪಾಡ್ಕೊಂಡು ಹೋಗಮ್ಮ ಲಕ್ಷ್ಮೀ ತಾಯಿ. ಯಾವ ವಿಘ್ನಗಳು ಬರ್ದಂಗೆ ನೀನು ಕಾಪಾಡ್ಕೊಂಡು ಹೋಗ್ಬೇಕಮ್ಮ. ಮಾಡಪ್ಪ, ನೀನು ಮಾಡು. ನೀನೆಲ್ಲ ಇವಾಗ ಅರ್ಶಿನ ಕುಂಕುಮ ಹಾಕಿ ಮಾಡು. ಅಲ್ಲ ತುಪ್ಪ ಬಿಟ್ಟೇನಮ್ಮ ರತ್ನಮ್ಮ? ಹಾಂ, ಬಿಟ್ಟಾಕ, ಬಿಟ್ಟು ಅಕ್ಷತೆ ಹಾಕಿ ಕೈ ಮುಗ್ದು.
ದೇವ್ರೇ, ನಾವು ನಾಲ್ವರಿಗೆ ಎದ್ದು ಬಂದಂಗೆ ಮಾಡ್ತಾಯಿದ್ದೀವಿ. ಯಾವುದೇ ವಿಘ್ನಗಳಿಲ್ದಂಗೆ, ಯಾವುದೇ ತೊಂದರೆಗಳಿಲ್ದಂಗೆ, ಎಲ್ಲ ಕೆಲಸನೂ ಸರಾಗವಾಗಿ ಯಾವುದೇ ತೊಂದರೆ ಇಲ್ದಂಗೆ ನಡ್ಕೊಂಡು ಹೋಗ್ಲಪ್ಪ ದೇವ್ರೇ, ಕಾಪಾಡಪ್ಪ ದೇವ್ರೇ, ದೇವ್ರೇ ಕಾಪಾಡಪ್ಪ.
ಯಾರು ಯಾಕೆ ಲಕ್ಷ್ಮಕಾಯಿ ನೀನು ಮಾಡು, ಶಾಂತಕಾಯಿ ಜೇಕ ಅತ್ತೆ ಎಲ್ಲರೂ ಮಾಡ್ರಿ. ಏಮಮ್ಮ ಮಣೆ ಎಲ್ಲರೂ ಮಾಡ್ರಿ. ಎಲ್ಲರೂ ಒಂದೆರಡು ಬೆಲ್ಲ ಕೊಟ್ಟಾಕಿ ಒಂದಿಟ್ಟು ಕಾಯಿ ತುರ್ದು ಹಾಕ್ರಿ. ಕಾಯಿ ತುರ್ದಾಕಿ ಬುರ್ಗಿಗೆ ಸೇನಕ್ಕಿರ್ತವೆ. ಒಂದು ಸಣ್ಣ ಕೊಟ್ರಿ ಬೆಲ್ಲ ನೋಡಿ, ದಪ್ಪ ದಪ್ಪ ಕುಟ್ಬೇಡ್ರಿ. ಅಯ್ಯೋ ಮೊನ್ನೆ ಅವ್ರು ಯಾರೋ ಬುರ್ಗ್ ಕೊಟ್ರು ಕಣಮ್ಮ, ಇಡಿಯೋಳು ದಪ್ಪ ಕುಟ್ಟಿದ್ರು ಹಂಗೆ ಬೆಲ್ಲನ. ಏ ಹೇಳತ್ತ ಸಣ್ಣ ಕುಟ್ಟಿ ಕಾಯಿ ತುರ್ದಾಕಿರೆ ಬುರ್ಗುನು ಅವು ಹೆಂಗಿರ್ತಾವೆ ತಿಂಬಕ್ಕೆ ಹಂಗೆ ಎಂತ ಸನಕ್ಕಿರ್ತಾವ ಮಂಡಕ್ಕಿ. ಏ ಹೋಗು ಹಂಗೆ ಎಂತ ಸನಕ್ಕೆ ರುಚಿಯಾಗಿರ್ತವೆ. ಹಾಂ, ರೆಡಿ ಮಾಡಿದೀನಿ ನಾಳೇನೆ. ಕಾಯಿ ತುರ್ಕೊಂಡು ಹಾಕ್ಬೇಕಷ್ಟೇನೆ. ಇವಾಗ ಇನ್ನೇನು ಪೂಜೆ ಆಗಲಿ, ಪೂಜೆ ಆದಮೇಲೆ ಕಾಯಿ ತುರ್ದು ಹಾಕಿ ಇಲ್ಲಿ ಒಂದು ಮನೆಯಾಗೆ ದೀಪರ ಮನೆಯಾಗೆ ಏಳ್ಗೆ ಮಣೆ ಇಸ್ಕೊಂಡು ತುರಿದು ಹಾಕ್ತೀನಿ. ಪೂಜೆ ಮಾಡಿರಿ ಎಲ್ಲರೂ, ಹಂಗೆ ಪೂಜೆ ಮಾಡಿರಿ. ಕೊಡ್ತೀನಿ. ಪೇಪರ್ ಇಸ್ಕೊಂಬತ್ತೀನಿ ತಡಿ, ಪೇಪರ್ ಇಸ್ಕೊಂಬಂದು ಎಲ್ಲರಿಗೂ ಕೊಡ್ತೀನಿ. ಅವರು ಯಾರೋ ಬಂದಾರ ಕಣ ಮಳೆ ಕೂಲರ್ ಇವತ್ತು ಪಾಯ ತೋಡಕ್ಕೆ ಬಂದವ್ರೇನು ಕೂತ್ಕೊಂಡವ್ರಿ. ಅವ್ರಿಗೂ ಒಂದಿಟ ಯಾತನ ಎಡೆ ಎತ್ತಿ ಕೊಟ್ಟು ಅವ್ರಿಗೆಲ್ಲನ ಇದು ಯಾತನ ಕೈಯಾಗಿದ್ದಿಂದ ಒಂದು ದಕ್ಷಿಣೆ. ಅವ್ರು ಎಷ್ಟು ಜನ ಬಂದವ್ರೆ ಅವ್ರಿಗೆ ಯಾರ್ಗ ನಾನು ಕೊಡು ಒಂದಿಟ್ಟು ದಕ್ಷಿಣೆ. ಯಾಕಂದ್ರೆ ಇವತ್ತು ಶುರು ಮಾಡ್ತಾ ಇದೆಯಲ್ಲ, ಪಾಯ ಹಾಕ್ದಾಗ ಕೊಡ್ಬೇಕು. ಅಷ್ಟವಲ್ ತಂದಿದ್ಯಾ ಅದನ್ನ ಟವಲ್ ಇಕ್ಕಿದೆಯಲ್ಲ ಅಲ್ಲಿ ಅಷ್ಟವಲ್ಲ, ಅದನ್ನು ಪಾತಪ್ಪ ಕೊಡು. ಪಾತಪ್ಪಗೂ ಮ್ಯಾಗಳಪ್ಪ ಕಾಯಿನೂ ಅದೆಲ್ಲನ ಕೊಟ್ಟು ಕೈ ಮುಗಿ ಕಾಲಿಗೆ ಬೀಳು. ಫಸ್ಟ್ನೇ ಸತಿ ಪಾಯ ಪೂಜೆ ಮಾಡ್ಬೇಕಾದ್ರೆ ಕೊಡಬೇಕು.
ತಾಮಂದಿದ್ದವಲ್ಲ ಐತೆ ಅದು ಪೂಜೆ ಇಕ್ಕ್ಯಾರಲ್ಲಿ ಪೂಜೆದಾಗಲಿ. ಮ್ಯಾಗಳಪ್ಪ ಕಾಯಿನೂ ಆ ಬಾಳೆಹಣ್ಣು ಎಲ್ಲನ ಪಾತಣ ಕೊಡ್ತೀನಿ. ಅಲ್ಲೇ ಕುಕ್ಕಣರ ಅವ್ರ ಕೆಲಸದವ್ರ ಜೊತೆಗೆ ಅವ್ರು ಬರಲ್ಲ ಇಂಥ ಕೆಲನ ಪಾತಣಗೆ ಏನು ಮಸ್ತ್ ಪೂಜೆ.
ಬಾರ್ಸಂತಮ್ಮ, ಹಾಂ ಜಕ ಬಾ ಮಾಡು. ಮಾಡ್ರಿ ನೀವೇನೆ, ಮಾಡ್ರಿ ಮಾಡ್ರಿ ಎಲ್ಲ ಮಾಡಿ, ಏನಾಗಲ್ಲ ನೀನು ಅದಕ್ಕೇನಂತಿ. ಹಾಂ, ಹೆಣ್ಮಕ್ಳೆಲ್ಲ ಒಂದೇನೆ, ಅದೆಲ್ಲ ಏನು ಯಾರೇನು ಕೇಳಲ್ಲ ಇವಾಗ. ಬರ ಜಕ ಮಾಡ್ಬಾ. ಹಾಂ, ಮೂವರು ಮುತ್ತೈದಾರ, ನಾನು ರತ್ನ ನೀನು ಮೂವರು ಆಗ್ತೀವಿ. ಆಮೇಲೆ ಶಾಂತಮ್ಮ ಕೆಂಚಕ ಎಲ್ಲರೂ ಮಾಡ್ಲ. ಹಾಂ ಏಮಮ್ಮ, ಎಲ್ಲರೂ ಮಾಡಿ ಬರ್ರಿ. ಬಾರಮ್ಮ ಅಮ್ಮಣಿ, ಗಂಬಲಮ್ಮನ ಮಗಳ ಎಂಥದ್ದು ಹೆಸರು ಬರೋದೇ ಇಲ್ಲ ನಿಮ್ಮ ಬಾಯಾಗೆ. ಬಾರಮ್ಮ ಅಮ್ಮಣಿ. ಯಾವ ತೊಂದರೆಗಳು ವಿಘ್ನಗಳು ಬರ್ದಂಗೆ ಕಾಪಾಡ್ಕೊಂಡೋಗಪ್ಪ ದೇವ್ರೇ, ಭಗವಂತ ದೇವ್ರೇ ಕಾಪಾಡಪ್ಪ.
ಎಲ್ಲರೂ ಮಾಡ್ರಿ, ಅವ್ರು ಇವರು ಅಂಬೋದು ಏನಿಲ್ಲ.
ಏ ಮಾಡಲಿ ಸುಮ್ಮನಿರಪ್ಪ, ಅವರೆಲ್ಲನ ಒಟ್ಟು ನಮ್ಮಂತಾರೆ ಮಾಡಬಾರ್ದು, ಸುಮ್ಮನೆ ಇರು. ತಮ್ಮ ಮೊದ್ಲಿತ್ ಕಣೆ, ಇವಾಗಿನ ಕಾಲದಾಗ ಅವೆಲ್ಲ ಯಾರು ಕೇಳಲ್ಲ. ಯಾರನ ಹೆಣ್ಮಕ್ಳು ಪೂಜೆ ಮಾಡಿದ್ರೆ ಸಾಕು ಅಂತಾರೆ. ಅಯ್ಯೋ ನೀನು ಯಾರಿಗಾರ ಹಿಂಗೆ ಇರುತ್ತೇನೆ? ಹಾಂ, ಮುತ್ತೈದೆ ಸ್ಥಾನ ಅಂಬೋದು ಯಾರಿಗ ನೀನು ಬರ್ಕೊಟ್ಟಿದ್ದಿ? ಏ ಬಾ, ಇವಳು ಹಂಗೆ ಮತ್ತೆ ಎಲ್ಲಿ ಹೋದ್ರು ಯಾವ ಪೂಜೆ ಮಾಡಲ್ಲ, ಎಂಥದ್ದು ಮಾಡಲ್ಲ, ಸುಮ್ಮನೆ ಆಗ್ತಾಳೆ. ಮುಟ್ಕೊಂಬಲ್ಲ, ಅರ್ಶಿನ ಕುಂಕುಮ ತಾಮಲ್ಲ ಅಂತಾಳವೆಲ್ಲ. ಈ ಕಾಲದಾಗ ಯಾರು ಕೇಳಲ್ಲ, ಬಾ ಸುಮ್ಮನೆ. ಏ ಹೆಂಗ ಕಾಣ ಯಾಕ, ನೀನೇ ಮಾಡು ಸುಮ್ಮನೆ. ಮೊದ್ಲಿನ ಕಾಲದಂಗೆ ಇತ್ತು ಕಾಣಿಸಿ ಅಂತಮ್ಮ, ಇವಾಗ ಯಾರವೆಲ್ಲ ಕೇಳಲ್ಲ ಕಾಣೆ. ಹೆಣ್ಮಕ್ಳು ಹೆಣ್ಮಕ್ಳೇನಿ, ಯಾರಿಗೇನಿದೇನು ಶಾಶ್ವತ ಅಲ್ಲ. ಅಯ್ಯೋ ನೀನು ಹಂಗೆಲ್ಲನೇ ಯಾತೋ ಅನ್ಕಮಕ್ ಹೋಗ್ಬಾರ್ದು. ಅವಳು ಬರೋದೇ ಇಲ್ಲ, ಹೋಗ್ಬಾ ಯಾಕ ನೀನೇನಂದ್ಲೇ ಬಾ ನೀನು ಅಂತ ನಾನು. ಒಬ್ಬೊಬ್ರು ಕೊಂಡಾಕ್ ಬೆಳ್ಳಿಕ್ ತಂಗ ಅಂತಾರೆ. ಹ್ಞೂ, ಅದಕ್ಕಾಗಿಯ. ಅಯ್ಯೋ ನಾವೇ ನಾವೆಲ್ಲ ಯಾತು ಕೇಳಲ್ಲ ಬಾರ ಯಾಕ. ಹಂಗ ಮಂಗಿದ್ರೆ ನಾವು ಕರಿತಾನೆ ಇರಲಿಲ್ಲ. ಅವೆಲ್ಲ ಯಾತು ಕೇಳಕ್ ಹೋಗ್ಬಾರ್ದು, ನಾವೇ ಯಾತು ಕೇಳಲ್ಲ. ಅದೇನಾಗುತ್ತೆ ಆಗ್ಲಿಲ್ಲ. ಒಟ್ನಲ್ಲಿ ಒಳ್ಳೆ ನಮ್ಗೆ ಒಳ್ಳೆ ಮನ್ಸಿಂದನ ಪೂಜೆ ಮಾಡಿ ನಮ್ಮ ಮನೆ ಎಲ್ಲನ ಚೆನ್ನಾಗಾದ್ರೆ ಸಾಕೈತಿ. ನಾವು ಇನ್ನೂ ಯಾತು ತಲೆ ಕೆಡಿಸ್ಕೊಂಬಲ್ಲ. ಒಟ್ನಲ್ಲಿ ನಮ್ಗೆ ಯಾವುದು ತೊಂದರೆಗಳು ಇಲ್ದಂಗೆ ಆದ್ರೆ ಸಾಕು. ಅವೆಲ್ಲ ಯಾರು ತಲೆ ಕೆಡಿಸ್ಕೊಂಬ ಮಾಡ್ರಿ. ಇವಾಗ ಯಾರನ್ನ ಒಟ್ನಲ್ಲಿ ಬಂದಿರಾರೆಲ್ಲ ಮಾಡಿದೀವಿ. ಬಾರೆ ಅಮ್ಮಣಿ, ಏಮಮ್ಮ ಅಮ್ಮಣಿ ಬರ್ರಿ, ನೀವು ಮಾಡ್ರಿ. ಎಲ್ಲರೂ ಮಾಡಿರಾತ್ ಬಂದಾರೆಲ್ಲ. ಹ್ಞೂ, ಅದ್ರಾಗ ಏನೈತಿ? ಹ್ಞೂ, ನಾನು ಇಲ್ಲೇ ಕೈ ಮುಗಿತೀನಿ ದೇವ್ರೇ. ನಮ್ಮ ಬಾಲಪ್ಪಂದು ರತ್ನಮ್ಮಂದು ಮನೆ ಯಾವುದೇ ತೊಂದರೆಗಳಿಲ್ದಂಗೆ ಎಲ್ಲನ ಚೆನ್ನಾಗಿ ಆಗಂಗೆ ಮಾಡಪ್ಪ. ನಿಂದ ಏನೇನು ಕೃಪೆಯಿಂದ ದೇವ್ರೇ ಭಗವಂತ ಕಾಪಾಡಪ್ಪ ನೀನೇ, ಎಲ್ಲದ್ರಾಗೂ ಕಾಯ್ಬೇಕಪ್ಪ ದೇವ್ರೇ ಮಾನುಭಾವ. ಏ ಆಗುತ್ತೆ ಬಿಡು. ಹ್ಞೂ, ಹೂವು ಹೂವು ಎತ್ತದಂಗೆ ಆಗುತ್ತೆ ಮನೆ. ಹ್ಞೂ, ಹೆಂಗೆ ಇವಾಗ ಹೆಂಗೆ ದೇವರು ಒಳ್ಳೇದು ಮಾಡ್ತಾನೆ ನೋಡು. ಅವರೆಲ್ಲ ಆಡ್ಕೊಂಬರ್ಸದ್ರಿಗೆ ಎದುರಿಗೆ ಬಾಲಪ್ಪಂದು ರತ್ನಮ್ಮಂದು ಮನೆ ಹೂವು ಹೂವು ಎತ್ತದಂಗೆ ಆಗ್ಬೇಕು. ಹ್ಞೂ, ಹಂಗಾಗುತ್ತೆ ಬೇಗ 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 ಎಲ್ಲಾನು. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಬಾಲು ರತ್ನ ಅವರು ಹೊಸ ಮನೆ ಕಟ್ಟೋದಕ್ಕಂತೇಳಿ ಪೂಜೆ ಮಾಡಿ ಎಲ್ಲ ಪಾಯ ಪೂಜೆ ಮಾಡಿದ್ದಾರೆ. ಎಲ್ಲ ನಮ್ಮನೆ ಕರೆದು ಮಾಡಿದ್ದಾರೆ. ಆ ಸತ್ಯಮ್ಮ, ರೀತಾ, ಆ ಪದ್ಮ ಎಲ್ಲ ಅಲ್ಲೇ ನಿಂತ್ಕೊಂಡು ಒಂಥರ ತಲೆ ತೋರ್ಸ್ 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 ತೋರ್ಸಿ ಹಿಂಗೆ ಹಿಂಗೆ ಕಿನ್ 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 ಬೆಕ್ಕಿನ ಕುನಿ ತಲೆ ತೋರಿಸ್ತಾರಲ್ಲ ಹಂಗೆ ತೋರ್ಸ್ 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 ನೋಡ್ತಾ ಇದ್ದಾರೆ. ಯಾವತ್ತು ಹುರ್ಕೊಂಡವ್ರ ಗೊತ್ತಿಲ್ಲ, ಯಾವತ್ತು ಹುರ್ಕೊಂಡವ್ರಪ್ಪ ಯಪ್ಪ ಯಪ್ಪ ಯಪ್ಪ. ನಾವೆಲ್ಲ ಬಂದು ಪೂಜೆ ಮಾಡ್ತಾ ಇರೋದಕ್ಕೂ ಅದಕ್ಕೂ ಎಷ್ಟು ಹೊಟ್ಟೆ ಹುರ್ಕೊಂಡವ್ರೋ ಗೊತ್ತಿಲ್ಲ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.